ಸಂಸದರ ಒಂದು ಲೋಕಸಭಾ ಟಿಕೆಟ್ ಅವರು ಅವ್ರು ಸಿಕ್ಕಿಲ್ಲ ಅಂತಕ್ಕಂಥದ್ದು ಗೊತ್ತಾದ ಮೇಲೆ ನಮ್ಮ ಸಮಾಜ ಏನು ಬಲಗೈ ಅಂತಕ್ಕಂಥ ಒಂದು ಸಮಾಜದಲ್ಲಿ ಒಳಪಂಗಡವಾಗಿರ್ತಕ್ಕಂಥ ಚಿಕ್ಕ ತಾಲಿನವರು ಎಲ್ಲಮ್ಮ ರೇಣುಕಾ ಎಲ್ಲಮ್ಮ ಸಮಾಜದವರು ಸುಮಾರು ಮೂರು ಲಕ್ಷ ಇಪ್ಪತ್ತೇಳು ಸಾವಿರ ಮತದಾರರು ಈ ಕ್ಷ- ಈ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಾವೆಲ್ಲ ಇದ್ದೇವೆ. ಇದುವರೆಗೂ ಕೂಡ ನಮ್ಮ ಸಮಾಜಕ್ಕೆ ಯಾವುದೇ ಸ್ಥಾನಮಾನಗಳು ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕೊಟ್ಟಿಲ್ಲ. ನಾವು ಬರೀ ಮತ ಬ್ಯಾಂಕ್ ಆಗಿದ್ದು ನಿಮ್ಮ ಜೊತೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಇವತ್ತುವರೆಗೂ ಕೂಡ ನಾವು ನಮ್ಮ ಅಪ್ಪ ಅವರ, ನಮ್ಮ ತಾತ ಅವರಾಗಿರ್ಬೋದು, ನಮ್ಮ ಅಪ್ಪ ಅವರಾಗಿರ್ಬೋದು, ನಾವಾಗಿರ್ಬೋದು, ಎಲ್ಲರೂ ಕೂಡ ಕಾಂಗ್ರೆಸ್ ಬೆಂಬಲಿಸ್ಕೊಂಡು ಕಾಂಗ್ರೆಸ್ ಗೆಲ್ಸ್ಕೊಂಡ್ ಬಂದಿದ್ದೀವಿ. ಈ ಬಾರಿ ನಮ್ಮ ಸಮಾಜಕ್ಕೆ ನೀವು ಅವಕಾಶವನ್ನು ಮಾಡಿಕೊಡಿ ಅಂತಕ್ಕಂಥ ಮನವಿಯನ್ನ ನಿಮ್ಮ ಪತ್ರಿಕೆಗಳ ಮುಖಾಂತರವಾಗೂ ಕೂಡ ನಾವು ಪ್ರಾರ್ಥನೆ ಮಾಡಿದ್ದೇವೆ. ಮ- ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯನವ್ರನ್ನ, ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ, ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಪರಮೇಶ್ವರ್ ಸಾಹೇಬ್ರನ್ನ ಮತ್ತು ನಮ್ಮ ಆಹಾರ ಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಕೆ ಎಚ್ ಮುನಿಯಪ್ಪನವರು ಕೂಡ ನಾವು ಒಂದು ನಿಯೋಗ, ಕೋಲಾರ ಜಿಲ್ಲೆಯ ನಿಯೋಗ ಹೋಗಿ ಅವರಲ್ಲಿ ಮನವಿ ಮಾಡಿ ನಮ್ಮ ಒಂದು ಅಪೀಲನ್ನು, ನಮ್ಮ ಒಂದು ಪ್ರಾರ್ಥನೆಯನ್ನು ಮಾಡಿದ್ವಿ. ಸ್ವಾಮಿ, ಇಷ್ಟೊಂದು ಜನಸಂಖ್ಯೆ ಇದ್ದೀವಿ ನಾವು, ನಮ್ಮ ಸಮಾಜಕ್ಕೆ ಇದುವರೆಗೂ ಕೂಡ ಯಾವುದೇ ಸ್ಥಾನಮಾನಗಳು ಸಿಕ್ಕಿಲ್ಲ, ನಮಗೆ ಅವಕಾಶ ಮಾಡಿಕೊಡಿ ಅಂತೇಳಿ. ಆಯಿತು, ನಾವು ನಾವು ಚರ್ಚೆ ಮಾಡಿ ನಾವು ಹೈಕಮಾಂಡ್ ಗಮನ ತರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆದರೆ ಅವರು ಯಾವ ಚರ್ಚೆ ಮಾಡಿದ್ರು, ಹೈಕಮಾಂಡ್ ಗಮನ ತಂದರು ಇಲ್ಲವೋ ಗೊತ್ತಾಗಲಿಲ್ಲ. ಜೊತೆಗೆ ಕನಿಷ್ಠ ನಮ್ಮನ್ನು ಸೌಜನ್ಯಕ್ಕಾದರೂ ಕೂಡ ನಮ್ಮನ್ನು ಕರೆದು ಮಾತಾಡುವಂಥ ಕೆಲಸವನ್ನು ಮಾಡಲಿಲ್ಲ. ಇದರಿಂದ ನಾವೆಲ್ಲ ಕೂಡ ಬೇಸತ್ವಿ. ಹಾಗಾಗಿ ಇವತ್ತು ನಮ್ಮ ಗುರುಗಳಾಗಿದ್ದಂಥ ಶ್ರೀಯುತ ಕೆ ಎಚ್ ಮುನಿಯವರ ಗಮನಕ್ಕೆ ತರದೇನೆ ಇವತ್ತು ನಾನು ಅವರಿಗೆ ತಿಳಿಸ್ದೇನೆ, ನಾನು ತಿಳಿಸಿದ್ರೆ ನಾನು ತಡೀಬೋದು ಅಂತ ಹೇಳಿ ಉದ್ದೇಶದಿಂದ ನಾನು ಅವ್ರು ತಿಳಿಸದೆ ನಾನು ಇವತ್ತು ಜೆ ಡಿ ಎಸ್ ಸೇರ್ಪಡೆ ಆಗಿದ್ದೇನೆ. ಕಾರಣ ಕಾರಣ ಕುಮಾರಣ್ಣವರು ಇಲ್ಲಿನ ಜಿಲ್ಲೆಯ ಎಲ್ಲ ಬೆಳವಣಿಗೆಗಳನ್ನು ಅವರು ಕಂಡು ನಮಗೆ ಕ ಫೋನ್ ಮುಖಾಂತರ ಕರೆ ಮಾಡಿದ್ರು. ಬ್ರದರ್, ಎಲ್ಲಿದ್ದೀಯಾ ಅಂತ ಕೇಳಿದ್ರು. ಕೇಳಿದಾಗ ನಾ ಅಣ್ಣ ಇಂಥ ಕಡೆ ಇದ್ದೀವಿ ಅಂದೆ. ಬ್ರದರ್, ನಿಮ್ಗೆ ಆಗಿರ್ತಕ್ಕಂಥ ಅನ್ಯಾಯ ಗೊತ್ತಿದೆ ನನಗೆ, ಜಿಲ್ಲೆಯಲ್ಲಿ ನಾವು ಇಷ್ಟು ಬಹುಸಂಖ್ಯಾತರು ಅಂತ ನನಗೆ ಗೊತ್ತಿದೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳೆಲ್ಲ ಆಗಿರ್ಬೋದು, ಮುಂದೆ ಬರ್ತಕ್ಕಂಥ ಚುನಾವಣೆಗಳಲ್ಲಿ ನಿಮ್ಮ ಒಂದು ಸಮಾಜಕ್ಕೆ ಒಂದು ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡ್ತೇನೆ, ನಿಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತೇನೆ, ದಯವಿಟ್ಟು ನೀವು ನಮ್ಮ ಜೊತೆಲಿ ಇರಿ ಅಂತಕ್ಕಂಥ ನನ್ನ ನನಗೆ ಭರವಸೆಯನ್ನು ಕೊಟ್ಟರು. ಮಾತಾಡಿದ್ರು. ಮಾತಾಡಿದ ಮೇಲೆ ನಮಗೆ ಬೇರೆ ಕೆ ಎಚ್ ಮುನಿಯಪ್ಪನಿದ್ದಾಗ ನಮಗೊಂದು ಬಲಗೈಯಾಗಿ ಅವ್ರು ನಮ್ಗೆ ಸಹಾಯ ಇದ್ದರು. ಆದರೆ ಇವತ್ತು ನಮ್ಗೆ ಯಾರು ಕೂಡ ಆ ಬಲ ಕೊಡುವಂಥ ಯಾರು ಆಗಲಿಲ್ಲ. ಅದಕ್ಕೆ ನಾನು ಮನನೊಂದು ನಾನು ಕೆ ಇವು ಮನನೊಂದು ಈಗ ನೇರವಾಗಿ ಈಗ ಕುಮಾರಣ್ಣ ಹತ್ರ ಹೋಗಿ ನಾನು ನಿನ್ನೆ ಬೆಳಿಗ್ಗೆ ಹತ್ತು ಗಂಟೆಗೆ ಕುಮಾರಣ್ಣ ನೇತೃತ್ವದಲ್ಲಿ ಅವರ ಭರವಸೆಗಳನ್ನು ಆಧರಿಸಿ ಖಂಡಿತವಾಗಿ ಅವರು ಮಾತು ಕೊಟ್ಟರೆ ನಡ್ಕೊತಾರೆ ಅಂತಕ್ಕಂಥ ನಂಬಿಕೆ ನನಗಿತ್ತು, ಮೊದಲಿಂದ ನೋಡಿರ್ತಕ್ಕಂಥವ್ರು. ಹಾಗಾಗಿ ನಾವು ನೇರವಾಗಿ ಸುಮಾರು ಒಂದು ಮುನ್ನೂರು ಜನ ನನ್ನ ಬೆಂಬಲಿಗರು ಮತ್ತು ಮುಖಂಡರ ಜೊತೆಯಲ್ಲಿ ಹೋಗಿ ನಾನು ಅಲ್ಲಿ ಕುಮಾರಣ್ಣವರ ಮನೆಯಲ್ಲಿ ನಾನು ಸೇರ್ಪಡೆ ಆದೆ. ಬಂಧುಗಳೇ, ಇವತ್ತು ನಾನು ನನ್ನ ಸಮುದಾಯದ ಮುಖಂಡರಲ್ಲಿ ನಾನು ಮನವಿ ಮಾಡ್ತೇನೆ. ನಮಗೆ ಎಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ, ಎಲ್ಲಿ ನಮ್ಗೆ ಅನ್ಯಾಯ ಆದಾಗ ನಾವೆಲ್ಲ ಕೂಡ ಅಲ್ಲಿರ್ತಕ್ಕಂಥದ್ದು ಸರಿಯಲ್ಲ ಅಂತಕ್ಕಂಥದ್ದು ಮನೋಭಾವ. ಹಾಗಾಗಿ ನಾನು ಈ ಒಂದು ತೀರ್ಮಾನ ತಗೊಂಡು ಸಮಾಜ ಹಿತದೃಷ್ಟಿಯಿಂದ, ನಮ್ಮ ಸಮಾಜ ಹಿತದೃಷ್ಟಿಯಿಂದ ನಾನು ಇವತ್ತು ಈ ತೀರ್ಮಾನ ತಗೊಂಡಿದ್ದೇನೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಸಮ ನಮ್ಮ ಸಮುದಾಯದ ಎಲ್ಲ ಹಿರಿಯರು, ಮುಖಂಡರುಗಳು, ಯುವ ನಾಯಕರುಗಳು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ಸಹೋದರರು ಕೂಡ ಎಲ್ಲರೂ ಸೇರಿ ದಯವಿಟ್ಟು ಈ ಬಾರಿ ನಮ್ಮ ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ B J P J D S ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸ್ಕೊಡ್ಬೇಕು. ನಮ್ಮ ಗೆಲ್ಲಿಸ್ಕೊಟ್ಟು ನಮ್ಮ ಜಿಲ್ಲೆಯ ಸೇವೆಯನ್ನು ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ನಮ್ಮ ಸಮಾಜಕ್ಕೂ ಕೂಡ ಮುಂದೆ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೂಡ ನಾವು ನಾ ನಮ್ಮ ನಾಯಕರಾಗಿದ್ದ ಶ್ರೀನಾಥಣ್ಣವರ ಹಾದಿಯಾಗಿ, ನಮ್ಮ ಜಿಲ್ಲಾ ಅಧ್ಯಕ್ಷರಾದ ವೆಂಕಟಶಿವಾರೆಡ್ಡಿ ಹಾದಿಯಾಗಿ ಎಲ್ಲರ ಜೊತೆಲಿ ನಾವು ಒಡನಾಡಿಯಾಗಿದ್ದು, ನಮ್ಮ ಸಮಾಜದ ಯಾರಿಗೇ ಮುಖಂಡರಿಗೆ ತೊಂದರೆ ಆದಾಗ ನಾವು ಅವ್ರ ಜೊತೆಲಿ ಇದ್ಕೊಂಡು ಅವರ ಕಷ್ಟ ಕಾರ್ಪಣ್ಯಗಳಿಗೆ ನಾವೆಲ್ಲ ಕೂಡ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ದಯಮಾಡಿ ಈ ಬಾರಿ ನಮ್ಮ ಲೋಕಸಭೆಯ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರಿಗೆ ನೀವು ಮತ ನೀಡುವುದರ ಮುಖಾಂತರವಾಗಿ ಅವರಿಗೆ ಆಶೀರ್ವಾದವನ್ನು ಮಾಡಿ ಅವರನ್ನು ಗೆಲ್ಲಿಸ್ಕೊಡ್ಬೇಕಾಗಿ ನಾನು ನಮ್ಮವರಲ್ಲಿ ನಮ್ಮ ನಮ್ಮ ಕುಲಬಾಂಧವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಜೊತೆಗೆ ಇವತ್ತು ಜೆ ಡಿ ಎಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಮತ್ತು ಕೋಲಾರ ಜಿಲ್ಲೆಯಲ್ಲಿ ಬಹಳ ಪ್ರಬುದ್ಧವಾಗಿದೆ, ಒಳ್ಳೆ ಗಟ್ಟಿಯಾಗಿದೆ. ಎಲ್ಲ ನಾಯಕರು ಕೂಡ ನಮಗೆ ಎಲ್ಲ ಸಹಕಾರವನ್ನು ಕೊಡ್ತಾರ ಅಂತಕ್ಕಂಥ ನಂಬಿಕೆ ನಮಗಿದೆ. ದಯಮಾಡಿ ನಮ್ಮ ಸಮುದಾಯದ ಎಲ್ಲ ಮುಖಂಡರು ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತೇನೆ, ನೀವೆಲ್ಲ ಕೂಡ ಈ ಬಾರಿ ಅವರನ್ನು ಆಶೀರ್ವಾದ ಮಾಡಬೇಕು ಮತ್ತು ನನ್ನನ್ನು ಬೆಂಬಲಿಸ್ತಕ್ಕಂಥ ಜಿಲ್ಲೆಯಲ್ಲಿ ಯಾರು ನಮ್ಮನ್ನು ಬೆಂಬಲಿಸ್ತಕ್ಕಂಥ ಯಾವುದೇ ಸಮುದಾಯದ ಮುಖಂಡರಾಗಿರ್ಬೋದು, ಅವರು ಕೂಡ ನನ್ನ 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 ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀಯುತ ಮಲ್ಲೇಶ್ ಬಾಬುರವರಿಗೆ ಆಶೀರ್ವಾದವನ್ನು ಮಾಡಬೇಕು, ಸಹಾಯ ಮಾಡಬೇಕು, ಅವರನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರು ಕಳೆದ ಒಂದು ಲೋ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಎರಡು ಚುನಾವಣೆಗಳಲ್ಲಿ ಅವರು ಸೋತಿದ್ದಾರೆ. ಸ್ಥಳೀಯರು ಅವರು, ವಿಶೇಷವಾಗಿ ಅವರು ಸ್ಥಳೀಯರು. ಇವಾಗ ಗೌತಮ್ ಅಂತ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಕ್ಕಂಥವ್ರು ಯಾರೋ ಬೆಂಗಳೂರಿನವರು, ಇಲ್ಲಿನವರಲ್ಲ. ಅವ್ರು ಯಾವುದೇ ಒಂದು ಕಳಕಳಿ ಇಲ್ಲ, ಅವ್ರು ಇಲ್ಲಿ ಯಾರಿಗೂ ಗೊತ್ತೇ ಇಲ್ಲ ಅವರು. ಹಾಗಾಗಿ ಮಲ್ಲೇಶ್ ಬಾಬುರವ್ರನ್ನ ಹತ್ತಿರದಿಂದ ನಾವೆಲ್ಲ ಕೂಡ ಕಂಡಿರ್ತಕ್ಕಂಥವರು, ನೋಡಿರ್ತಕ್ಕಂಥವ್ರು, ಒಳ್ಳೆ ವಿದ್ಯಾವಂತರು, ಒಳ್ಳೆ I A S ಅಧಿಕಾರಿಯ ಮಗನ ಅವರು. ಅವರು ಸಂಸ್ಕಾರ, ಒಳ್ಳೆ ಸಂಸ್ಕಾರ ಇರ್ತಕ್ಕಂಥ ಒಂದು ವ್ಯಕ್ತಿ. ದಯಮಾಡಿ ಅವರಿಗೆ ಆಶೀರ್ವಾದವನ್ನು ಮಾಡಬೇಕಂತ ಹೇಳಿ ನಾನು ಎಲ್ಲರಲ್ಲೂ ಕೂಡ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ. ಕಾಂಗ್ರೆಸ್ ವಿರುದ್ಧನೇ ಸಿಟ್ಟು ನಮ್ಗೆ. ನಮ್ಗೆ ಅಟ್ಲೀಸ್ಟ್ ನಾವು ಸ್ಪಂದಿಸಿಲ್ಲ, ನಮ್ಮನ್ನು ಕರೆದು ಒಂದ್ ಎರಡು ಮಾತು ಮಾಡ್ತಾ ಸೌಜನ್ಯ ಯಾರಿಗೂ ಬರಲಿಲ್ಲ.
ಕಾಂಗ್ರೆಸ್ ಅಲ್ಲ, ಅದ್ರಲ್ಲೆಲ್ಲ ಸೇರಿದ್ರಲ್ಲ ಕಾಂಗ್ರೆಸ್ ಮುನಿಯಪ್ಪನ ಸೇರಿದ್ದಾರೆ, ಎಸ್ ಎನ್ ನಾರಾಯಣ ಸ್ವಾಮಿ ಸೇರಿದ್ದಾರೆ, ಅವ್ರ ವಿರುದ್ಧನೇ ಸಿಟ್ಟು ಅಂತ ಆಯ್ತು.
ಎಲ್ಲ ಎಲ್ಲ ಸೇರ್ತಾರೆ, ಎಲ್ಲ ಇರ್ತಾರೆ ಇರ್ತಾರೆ. ಹೌದು ಸರ್, ನೋಡು,
ಅಲ್ಲ, ನಿಮ್ಮನ್ನ ಕೆ ಎಚ್ ಮುನಿಯಪ್ಪ ನೀವು ಹೇಳಿದ ಇಷ್ಟೇ ಸರ್, ನಾನು ಬಲಗೈ ಅವರ ಬಲಗೈಯಾಗಿ ನಾನು ಕೆಲಸ ಮಾಡಿದೆ ಅಂತ. ಬಟ್ ಅವರೊಟ್ಟಿಗೆ ನೀವು ಮಾತಾಡಿ ವಿಶ್ವಾಸ ತಗೊಳ್ಳಿಕ್ಕೆ ಆಗಿಲ್ವಾ?
ಅವ್ರ ಮೇಲೆ ಗೌರವ ಇದೆ, ಆದ್ರೂ ಕೂಡ ಅವರು ಅವರು ಪಕ್ಷ ಪಕ್ಷ ದೊಡ್ಡದು ವಿನ ನಾನು ಏನು ಮಾಡೋಕ್ಕಾಗಲ್ಲಪ್ಪ, ನನ್ನ ಕೈಲಿ ನನ್ನ ಸಹಾಯ ನನ್ನ ಸಹಾಯ ಈಗ
ಅವರಿಗೆ ಟಿಕೆಟ್ ಕೊಡ್ಸೋಕ್ಕಾಗಲಿಲ್ಲ ಅಳಿಯನಿಗೆ ಅಂತ ಹೇಳಿದ್ದಾರೆ.
ಹೌದು, ಅದರಿಂದ ಅವರು ಅಸಹಾಯಕರಾಗಿದ್ರು.
ನಮ್ಮ ಅಳಿಯನಿಗೆ ಟಿಕೆಟ್ ಕೊಡೋಕ್ಕಾಗಿಲ್ಲ, ನಾನು ನಿಮ್ಗೆ ಸಹಾಯ ಮಾಡ್ಬೋದು ಅಂತ ಹೇಳಿ.
ಪಾಪ ಅವರೇ ಸರ್, ಪಾಪ ಅವರೇ ಕೋಲಾರಕ್ಕೆ ಬದುಕಕ್ ಆಗ್ತಾ ಇಲ್ಲ ಸರ್.
ಅವ್ರ ಅಳಿಯನಿಗೆ ಟಿಕೆಟ್ ಕೊಡ್ಸೋಕ್ಕಾಗಿಲ್ಲ, ನಾನು ನಿಮ್ಗೆ ಏನು ಸಹಾಯ ಮಾಡಲಿ ಅಂತ ಅವ್ರ ಅಸಹಾಯಕತೆಯಿಂದ ಅವ್ರ ಅಸಹಾಯಕತೆಯಿಂದ ವಿಧಿ ಇಲ್ಲ, ಒಂದು ದಿವಸ ಒಳ್ಳೆ ಒಂದು ಸದೃಢ ಇರ್ತಕ್ಕಂಥ ಪಕ್ಷದಲ್ಲಿ ಸೇರ್ಪಡೆ ಆಗ್ಬೇಕಂತ ಹೇಳ್ತಾರೆ.
ಸಹಾಯ ಮಾಡಲಿ ಅಂತ ಅವರು ಅಸಹಾಯಕರು
ಒಳ್ಳೆಯ ನಿರ್ಧಾರ ತಗೊಂಡು.
ಏನು ಸ್ಥಾನಮಾನದ ಭರವಸೆ ಕೊಟ್ಟಿದ್ದಾರೆ?
ಸರ್.
ಏನು ಸ್ಥಾನಮಾನದ ಭರವಸೆ ಕೊಟ್ಟಿದ್ದಾರೆ ನಿಮಗೆ?
ಸರ್, ಯಾವುದೇ ಭರವಸೆ ಇಲ್ಲ, ಅನ್ಕಂಡೀಷನ್ ಇವತ್ತಿನ ಸದ್ಯಕ್ಕೆ ಯಾವುದೇ ಅನ್ಕಂಡೀಷನ್ ಆಗಿ ನಾವೆಲ್ಲ ಕೂಡ ಸೇರ್ಪಡೆ ಆಗಿದ್ದೀವಿ. ವೈಯಕ್ತಿಕವಾಗಿ ನಾವೆಲ್ಲ ಕೂಡ ತೀರ್ಮಾನ ತಗೊಂಡು ತಗೊಂಡಿರೋದು ಸಮುದಾಯ ಸಮುದಾಯಕ್ಕೆ ಒಳ್ಳೇದಾಗ್ತಕ್ಕಂಥ ಉದ್ದೇಶದಿಂದ ನಾವು
ಅಲ್ಲ, ಬಂಗಾರಪೇಟೆಯಿಂದ ಅಲ್ಲ, ಬಂಗಾರಪೇಟೆಯಿಂದ ಟಿಕೆಟ್ ಏನಾದ್ರು ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ?
ಇಲ್ಲ. ಈ ಸದ್ಯಕ್ಕೆ ಯಾವುದೇ ಅಂತ ಭರವಸೆಗಳಿಲ್ಲ.
ವಿಧಾನಸಭೆ ಹಂಗೆ ಹೇಳ್ತಾ ಇದ್ದಾರೆ.
ಇಲ್ಲ, ಯಾವುದೇ ಒಂದು ಅಂತ ಒಂದು ಭರವಸೆಗಳಿಲ್ಲ. ಆದರೂ ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ದೇವ್ರು ಒಳ್ಳೇದು ಮಾಡ್ಲಿ.
ಕೆಪಿಸಿಸಿ ಸದಸ್ಯರಾಗಿ ಮಾಡಿದ್ರಲ್ಲ ಸರ್ ನಿಮ್ಮನ್ನ, ಕೆಪಿಸಿಸಿ ಸದಸ್ಯರನ್ನಾಗಿ ಮಾಡಿದ್ರಲ್ಲ ಸರ್.
ಕೆ ಪಿ ಸಿ ಸದಸ್ಯ.